Welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತು ನಾನು ಚಗಟೆ ಸೊಪ್ಪಿನ ದೋಸೆ ಮಾಡಿದ್ದೇನೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಹಾಗೆ ಇದು ಹೆಲ್ದಿ ಕೂಡ, ಟೇಸ್ಟಲ್ಲಿ ಕೂಡ ತುಂಬಾ ಅದ್ಭುತವಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ತಜಂಕು ಚಗಟೆ ಅಂತ ಹೇಳಿದರೆ ಇದುವೇ ಗೊತ್ತಿರ್ಬೋದು ಎಲ್ಲರಿಗೂ ಕೂಡ. ಮಳೆಗಾಲದಲ್ಲಿ ತಿನ್ನುವಂಥ ಒಂದು ವಸ್ತು ಇದು. ಒಳ್ಳೆಯ ಒಂದು ಹೆಲ್ದಿ ಫುಡ್ ಇದು ಚಗಟೆ ಸೊಪ್ಪು. ತುಂಬ ಔಷಧಿಯ ಗುಣ ಕೂಡ ಇದೆ ಇದರಲ್ಲಿ. ಶುಗರ್ನವರಿಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಹೊಟ್ಟೆಯಲ್ಲಿ ಕರಗದಂಥ ವಸ್ತು ಅಂದರೆ ಉಗುರು ಇರ್ಬೋದು, ಕೂದಲಿರ್ಬೋದು, ಅದನ್ನೆಲ್ಲ ಹೊರಗೆ ಹಾಕುವಂಥ ಶಕ್ತಿ ಈ ತಜಂಕು ಸೊಪ್ಪಿಗೆ ಇದೆ, ಚಗಟೆ ಸೊಪ್ಪಿಗೆ. ಇದನ್ನೆಲ್ಲ ಎಳೆ ಎಳೆದಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿಕೊಂಡ ನಂತರ ನಾನಿಲ್ಲಿ ತೊಳೆದು ನೀರನ್ನೆಲ್ಲ ಡ್ರೈ ಮಾಡಲಿಕ್ಕೆ ಇಟ್ಟಿದ್ದೆ. ಹಾಗೆ ಒಂದು ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿದ್ದೆ. ಹಾಗೆ ಈ ರೀತಿಯಾಗಿದೆ ಅದು. ಇದನ್ನೆಲ್ಲ ಒಂದು ನಾವು ಮುಷ್ಟಿ ಹಿಡ್ಕೊಳ್ಳುವ, ಎಲ್ಲವನ್ನು ಕೂಡ ಹೀಗೆ ಟೈಟಾಗಿ ಹಿಡ್ಕೊಳ್ಳುವ. ಇವಾಗ ನೋಡಿ, ಈ ರೀತಿ ಹಿಡ್ಕೊಂಡಿದ್ದೇನೆ. ಇನ್ನು ನಾವು ಈ ಸೈಡಿಂದ ಕಟ್ ಮಾಡಿಕೊಂಡು ಬರೋದಲ್ಲ, ಯಾವಾಗಲೂ ನಾವು ಮುಷ್ಟಿ ಹಿಡಿದ ನಂತರ ಈ ಸೈಡಿಂದ ಕಟ್ ಮಾಡೋದಲ್ಲ, ನಾವು ಈಗ ಇದರಿಂದ ಇದರ ತುದಿಯಿಂದ ಕಟ್ ಮಾಡಿಕೊಂಡು ಬರುವ. ಚಿಕ್ಕದಾಗಿ ಕಟ್ ಮಾಡುವ, ಎಷ್ಟು ಚಿಕ್ಕದಾಗಿ ಕಟ್ ಮಾಡಲಿಕ್ಕಾಗ್ತದೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬರುವ. ನೋಡಿ, ಇಲ್ಲಿ ಎಲೆಯನ್ನು ಮಾತ್ರ ಕಟ್ ಮಾಡಿಕೊಂಡಿದ್ದೇನೆ. ಈ ದಂಡು ನಮಗೆ ಬೇಡ. ದಂಡು ಪಲ್ಯ ಏನಾದರೂ ಮಾಡೋದಕ್ಕೆ ಸೇರಿಸಿಕೊಳ್ಬೋದು. ಹೆಸರು ಕಾಳು ಹಾಕಿ ಪಲ್ಯ ಮಾಡುವಾಗ ಇದನ್ನು ಸೇರಿಸಿಕೊಳ್ಬೋದು. ಇಷ್ಟು ಮಾತ್ರ ಸಾಕು ನಮಗೆ, ಈ ಎಲೆ ಮಾತ್ರ ಸಾಕು. ಇಲ್ಲಿ ಎಲೆನೆಲ್ಲ ಕಟ್ ಮಾಡಿಕೊಂಡಾಯಿತು. ಸ್ವಲ್ಪ ದೊಡ್ಡ ದೊಡ್ಡ ಎಲೆನೆಲ್ಲ ಇದ್ದರೆ ಪುನಃ ಹೀಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿಕೊಳ್ಳುವ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಿಂದಿನ ದಿವಸವೇ ರಾತ್ರಿ ನೆನೆ ಹಾಕಿ ಚೆನ್ನಾಗಿ ಮೂರ್ನಾಲ್ಕು ಸಲ ವಾಶ್ ಮಾಡಿ ಮಿಕ್ಸರ್ ಜಾರಿಗೆ ಹಾಕಿಕೊಂಡಿದ್ದೇನೆ. ಚೆನ್ನಾಗಿ ಅಕ್ಕಿ ನೆಂದಿರಬೇಕು. ಅದಕ್ಕೀಗ ಮೂರು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ, ಕುಮಟ ಮೆಣಸನ್ನು ಹಾಕ್ತಾ ಇದ್ದೇನೆ. ನೀರಲ್ಲಿ ನೆನೆಸಿ ಹಾಕಿದರೆ ಉಂಟಲ್ಲ, ಒಳ್ಳೆ ಕಲರ್ ಬರ್ತದೆ. ಹಾಗೆ ನಾನು ಇಲ್ಲಿ ಹಾಗೆ ಹಾಕ್ತಿದ್ದೇನೆ. ಹಾಗೆ ಒಂದು ಸಣ್ಣ ಗಾತ್ರದ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ನಾಲ್ಕು ಎಸಳು ಬೆಳ್ಳುಳ್ಳಿ, ಕಾಲು ಟೀ ಸ್ಪೂನಷ್ಟು ಅರಶಿನ, ರುಚಿಗಾಗುವಷ್ಟು ಉಪ್ಪು. ಈಗ ಇದಕ್ಕೆ ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿಕೊಂಡು ನಯವಾಗಿ ರುಬ್ಬಿಕೊಂಡು ರುಬ್ಬಿಕೊಂಡಾಯಿತು. ನೀರು ದೋಸೆ ಥರ ನಯವಾಗಿ ರುಬ್ಬಿಕೊಂಡಿದ್ದೇನೆ. ಇದನ್ನೀಗ ನಾವು ಈಗ ನಾವೀಗ ಕಟ್ ಮಾಡಿ ಇಟ್ಟುಕೊಂಡಂಥ ಚಕಟೆ ಸೊಪ್ಪಿಗೆ ಇದನ್ನು ಹಾಕಿಕೊಳ್ಳುವ. ಹಾಗೆ ಒಮ್ಮೆ ಚೆನ್ನಾಗಿ ಮಗುಚುವ. ಇದನ್ನೀಗ ನಾವು ದೋಸೆ ಹಿಟ್ಟಿನ ಹದಕ್ಕೆ ಮಾಡಬೇಕು. ಹಿಟ್ಟನ್ನು ತುಂಬ ಗಟ್ಟಿ ಬೇಡ, ಒಂದು ಸ್ವಲ್ಪ ಇಷ್ಟು ಗಟ್ಟಿ ಬೇಡ, ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಳುವ. ನಾನು ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ.
ಈಗ ಹಿಟ್ಟಿಗೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ನೋಡಿ, ಹಿಟ್ಟಿನ ಹದ ಈ ರೀತಿ ಉಂಟು. ನೀರು ದೋಸೆಗಿಂತ ಒಂದು ಸ್ವಲ್ಪ ದಪ್ಪ ಉಂಟು. ಮತ್ತು ನೀವು ಒಂದು ದೋಸೆ ಎಲ್ಲ ಹಾಕಿ ನಿಮ್ಮ ಹಿಟ್ಟಿನ ಹದವನ್ನು ಸರಿ ಮಾಡಿಕೊಳ್ಬೋದು. ನೋಡಿ, ಹಿಟ್ಟಿನ ಹದ ಈ ರೀತಿ ಉಂಟು. ನೀರು ದೋಸೆಗಿಂತ ಒಂದು ಸ್ವಲ್ಪ ಗಟ್ಟಿ ಉಂಟು. ಒಂದು ದೋಸೆ ಹಾಕಿದ ನಂತರ ನಿಮಗೆ ಗೊತ್ತಾಗ್ತದೆ ಹಿಟ್ಟು ಯಾವ ರೀತಿ ಬೇಕು ಅಂತ. ಸ್ವಲ್ಪ ತೆಳ್ಳಗೆ ಮಾಡಬೇಕು ಅಂತಿದ್ರೆ ಮತ್ತೆ ತೆಳ್ಳಗೆ ಮಾಡಿಕೊಳ್ಬೋದು. ಫಸ್ಟಿಗೆ ನೀವು ನೀರು ಹಾಕಿ ತುಂಬ ತೆಳ್ಳಗೆ ಮಾಡಿಕೊಳ್ಬೇಡಿ. ಇವಾಗ ಇದನ್ನು ನಾವು ಇಂಡೋಲಿಯಂ ತವಾ ಇಂಡೋಲಿಯಂ ಕಾವಲಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳುವ. ಜಾಸ್ತಿ ಎಣ್ಣೆ ಕೂಡ ಬೇಕಾಗುವುದಿಲ್ಲ. ಬಾಣಲೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ಅದಕ್ಕೆ ಈಗ ಹಿಟ್ಟನ್ನು ಹಾಕಿಕೊಳ್ಳುವ. ಹಿಟ್ಟನ್ನು ಎರಡು ಸೌಟು ಹಾಕ್ತಾ ಇದ್ದೇನೆ. ಹಾಕಿ ಇಲ್ಲಿ ತಿರುಗಿಸ್ತಾ ಇದ್ದೇನೆ. ಸ್ವಲ್ಪ ದೊಡ್ಡಕ್ಕೆ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಮಾಡಿದ್ದೇನೆ. ಬಾಣಲೆ ಫುಲ್ಲು ಬರ್ತದೆ, ನನಗೆ ಇಲ್ಲಿ ತಿರುಗಿಸ್ಲಿಕ್ಕೆ ಮಾತ್ರ ಆಗುದಿಲ್ಲ ವಿಡಿಯೋ ಇದ್ದ ಕಾರಣ. ಹೀಗೆ ಇಷ್ಟು ನೋಡಿ, ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳುವ. ನೋಡುವ ದೋಸೆ ಯಾವ ರೀತಿ ಬಂದಿದೆ ನೋಡಿ. ಸೈಡಿಂದೆಲ್ಲ ಬಿಟ್ಟುಕೊಂಡು ಬಂದಿದೆ ನೋಡಿ. ನೋಡಿ, ಈ ರೀತಿ ಬಂದಿದೆ ನೋಡಿ. ಸುಲಭವಾಗಿ ಎದ್ದು ಕೂಡ ಬರ್ತದೆ ನೋಡಿ. ಸೈಡಿಂದೆಲ್ಲ ಒಮ್ಮೆ ಬಿಡಿಸಿಕೊಳ್ಳುವ. ನೋಡಿ, ತುಂಬ ದೊಡ್ಡದಾಗಿ ನೋಡಿ ಚೆನ್ನಾಗಿ ಬಂದಿದೆ. ಇದನ್ನು ನಾನು ನಿಮಗೆ ಬಿಡಿಸಿ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ. ನಿಮ್ಮ ಕಾವಲಿ ತೆಳ್ಳಗೆ ಮಾಡಿದರೆ ಏಳುದಿಲ್ಲ ಅಂತೆಲ್ಲ ಇದೆ. ಹಿಟ್ಟನ್ನು ದಪ್ಪ ಮಾಡಿಕೊಳ್ಬೋದು. ದಪ್ಪ ಮಾಡಿದರೆ ಬೇಗನೆ ಏಳ್ತದೆ. ಹಿಟ್ಟನ್ನು ದಪ್ಪ ಮಾಡಿಕೊಂಡು ಎರಡು ಸೈಡು ಬೇಯಿಸ್ಕೊಂಡ್ರೆ ಆಯಿತು. ಅದನ್ನು ಮಗುಚಿ ಹಾಕಿ ಕೂಡ ಬೇಯಿಸ್ಕೊಂಡ್ರೆ ಆಯಿತು. ಈ ನಾನು ಈ ಬಾಣಲೆ ಇಟ್ಟದ್ದು ಯಾಕೆ ಅಂದರೆ ನನಗೆ ಇದು ದೋಸೆ ಇಲ್ಲಿ ಉಂಟಲ್ಲ, ಬೇಗ ಬೇಗ ಆಗ್ತದೆ. ಹಾಗಾಗಿ ದೊಡ್ಡ ಕಾವಲಿ ಇಟ್ಟಿದ್ದೇನೆ. ಇಲ್ಲಿ ನೋಡಿ, ಬಾಣಲೆ ಫುಲ್ ಆಗಿದೆ. ಒಂದು ಸ್ವಲ್ಪ ಹೊತ್ತು ಆದ ನಂತರ ಒಂದು ಸ್ವಲ್ಪ ಹೊತ್ತು ನಾವು ಬಿಡಬೇಕು. ಆವಾಗ ನೋಡಿ ಇದು ಎದ್ದುಕೊಂಡು ಬರ್ತದೆ ನೋಡಿ. ಮುಚ್ಚಳ ತೆಗೆದ ತಕ್ಷಣ ಎಬ್ಬಿಸುವುದಲ್ಲ ನೋಡಿ, ಚೆನ್ನಾಗಿ ಬರ್ತದೆ ನೋಡಿ. ಈಗ ರೋಸ್ಟ್ ಆಗಿರ್ತದೆ ನೋಡಿ. ನೋಡಿ ಇಲ್ಲಿ ನೋಡಿ ಎಷ್ಟು ದೊಡ್ಡಕ್ಕೆ ಬಂದಿದೆ ನೋಡಿ. ಮಸಾಲೆ ದೋಸೆ ರೀತಿ ದೊಡ್ಡಕ್ಕೆ ಬಂದಿದೆ ಅಲ್ವಾ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿಕೊಳ್ಳುವ.